ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಅರ್ಜುನ್ ಮತ್ತು ಭಾರ್ಗವಿ ನಡುವೆ ಬೆಂಕಿ ಕಡಿಯನ್ನು ಹಚ್ಚಿ ಬಿಟ್ಟ ಬೃಂದ. ಈ ಕಡೆ ವಿಕ್ಕಿನ ಮದುವೆ ಆಗ್ತೀನಿ ಅಂತ ಹಠಕ್ಕೆ ಬಿದ್ದಂಥ ರೀತುಗೆ ಸಾಥ್ ಕೊಟ್ಟೇ ಬಿಟ್ರೆ ಅರ್ಜುನ್. ಹಾಗಿದ್ರೆ ವಿಕ್ಕಿ ಎಂಥವನು ಅಂತ ಗೊತ್ತಿದ್ದು ಇಲ್ಲಿ ವಿಕ್ಕಿ ಜೊತೆ ರೀತು ಮದುವೆ ಮಾಡಿಸೋದಕ್ಕೆ ಅರ್ಜುನ್ ಮುಂದಾಗಿದ್ಯಾಕೆ? ಈ ಕಡೆ ಜಿ.ಪಿ. ಪಾಟೀಲ್ ಭಾರ್ಗವಿನ ಮನೆಯಿಂದ ಆಚೆಗೆ ಹೋಗೋದಕ್ಕೆ ಒಪ್ಕೊಂಡೇ ಬಿಟ್ರೆ ಏನಾಯಿತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರೀತು ತುಂಬಾ ಯೋಚನೆ ಮಾಡ್ತಿದ್ದಾಳೆ. Because ಅವಳ ಕೈಯಲ್ಲಿ ದುಡ್ಡಿದೆ. ವಂದನ ಮತ್ತು ವಿಕ್ಕಿ ಇಬ್ಬರು ಕೂಡ ರೌಡಿಗೆ ದುಡ್ಡು ಕೊಡು ಅಂತ ದುಡ್ಡು ಕೊಟ್ಟಿದ್ದಾರೆ. Because ಇಲ್ಲಿ ರೀತುನೇ ಸಂಧ್ಯಾನ ಸಾಯಿಸಿರೋದ್ರಿಂದ ರೌಡಿಗಳು ಇಲ್ಲಿ ರೀತುನ ಹೆದರಿಸ್ತಿದ್ದಾರೆ. ಹಾಗಾಗಿ ಇಲ್ಲಿ ರೀತು ವಂದನ ಮತ್ತು ವಿಕ್ಕಿ ಹತ್ರ ಹೋಗಿದೆ, ತಾನೇ ಸಂಧ್ಯಾನ ಸಾಯಿಸಿದ್ದು ಅನ್ನೋ ವಿಷಯವನ್ನು ಹೇಳಿದಾಳೆ. ಹಾಗಾಗಿ ಇವತ್ತು ಸಂಧ್ಯಾ ಸಾಯಿಸಿದ ಯಾರು ಅನ್ನೋ ವಿಷಯ ವಿಕ್ಕಿಗೆ ಮತ್ತು ವಂದನಾಗೆ ಇಬ್ರಿಗೂ ಕೂಡ ಗೊತ್ತದೆ. ವಂದನ ಇದನ್ನು ಇಟ್ಕೊಂಡು ಆಟ ಆಡಬೇಕು ಅಂತ ಅನ್ಕೋತಿದ್ರೆ ವಿಕ್ಕಿ ಅಂತೂ ತನ್ನನ್ನು ರೀತು ಎಷ್ಟು ಪ್ರೀತಿ ಮಾಡ್ತಾಳೆ ಅಂತ ತುಂಬಾ ಖುಷಿ ಪಡ್ತಿದ್ದಾರೆ. ಈ ಕಡೆ ರೀತುಗೆ ದುಡ್ಡು ಬೇಕಾಗಿರೋದ್ರಿಂದ ಅವರೇ ದುಡ್ಡು ಕೊಟ್ಟಿದ್ದಾರೆ. ಅದೇ ದುಡ್ಡನ್ನು ತಂದು ಮನೇಲಿಟ್ಟಿದ್ದಾಳೆ. ಬಟ್ ಆ ದುಡ್ಡು ರುದ್ರವ್ರ ಕೈಗೆ ಸಿಕ್ಕಿದೆ. ರುದ್ರವರು ಪ್ರಶ್ನೆ ಮಾಡಿದಾಗ ಫ್ರೆಂಡು ಅಂತ ಹೇಳ್ಬಿಡ್ತಾಳೆ. ಬಟ್ ಇದೆಲ್ಲವನ್ನ ಕೂಡ ಭಾರ್ಗವಿ ಅಬ್ಸರ್ವ್ ಮಾಡಿದ್ದಾಳೆ. ಇಷ್ಟು ದಿನ ಅಣ್ಣ ಏನು ಅಂತ ಕಂಡುಹಿಡಿಯೋಕೆ ಮುಂದಾಗಿದ್ದಂಥ ಭಾರ್ಗವಿಗೆ ಅರ್ಜುನ್ ಏನು ಅಂತ ಗೊತ್ತಾಯಿತು. ಈಗ ತಂಗಿನ ಕಂಡುಹಿಡಿಯೋ ಸಮಯ, ತಂಗಿ ನಡವಳಿಕೆ ಪ್ರತಿಯೊಂದು ಕೂಡ ಭಾರ್ಗವಿಗೆ ಅನುಮಾನವನ್ನು ತರಿಸ್ತದೆ. ಹಾಗಾಗಿ ಇಲ್ಲಿ ತಂಗಿ ರೀತು ಮೇಲೆ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಭಾರ್ಗವಿ ತೀರ್ಮಾನವನ್ನು ಮಾಡಿಕೊಂಡಿದ್ದಾಳೆ. ಹಾಗಾಗಿ ರೀತುವಿನ ಪ್ರತಿ ಹೆಜ್ಜೆಯನ್ನು ಕೂಡ ಭಾರ್ಗವಿ ಗಮನಿಸ್ತಿದ್ದಾಳೆ. ಇತ್ತ ಕಡೆ ರೀತುಗಂತೂ ಏನಪ್ಪ ಮಾಡಿ, ದುಡ್ಡು ಬೇರೆ ಅಮ್ಮನ ಕಣ್ಬಿತ್ತು, ಈ ದುಡ್ಡು ಇಟ್ಕೊಂಡಿದ್ದ ನಿಜವಾಗ್ಲೂ ಟೆನ್ಷನ್ ಆಗ್ತದೆ, ಏನು ಮಾಡಿ ನಾನು ಎಂಥ ಎಡವಟ್ಟು ಕೆಲಸ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ವಿಚಾರ್ತಿರ್ತಾಳೆ. ಆಗ ಅಲ್ಲಿಗೆ ಬೃಂದ ಬರ್ತಾಳೆ. ಬೃಂದ ಬಂದಿದೆ, ಏನಿದು ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಲ್ಲ ರೀತು ಅಂತ ಹೇಳ್ತಿದ್ದಾಗ ಇನ್ನೇನು ಮಾಡೋದು, ವಿಕ್ಕಿ ಜೊತೆ ಮದುವೆ ಮಾಡಿಸೋದಕ್ಕೆ ಅಪ್ಪ ಅಮ್ಮ ಒಪ್ಕೋತಾ ಇಲ್ಲ, ಖಂಡಿತ ಇವ್ರನ್ನೆಲ್ಲ ನೋಡಿದ್ರೆ ಖಂಡಿತವಾಗ್ಲೂ ನನ್ನ ಮದುವೆಯನ್ನು ವಿಕ್ಕಿ ಜೊತೆ ಮಾಡ್ತಾರೆ ಅಂತಾನೆ ಅನ್ನಿಸ್ತಿಲ್ಲ ಅಂದಾಗ, ನೋಡು ಇಷ್ಟೊತ್ತಿಗೆ ಆಲ್ರೆಡಿ ವಂದನ ಮತ್ತು ಅರ್ಜುನ್ ಮದುವೆ ಆಗಿದ್ದಿದ್ರೆ ನಿನ್ನ ಮತ್ತು ವಿಕ್ಕಿ ಮದುವೆ ಮಾತುಕತೆ ಬರ್ತಿತ್ತು. ಬಟ್ ಇಲ್ಲಿ ಅರ್ಜುನ್ ಭಾರ್ಗವಿನ ಮದುವೆ ಮಾಡ್ಕೊಂಡು ಬಂದಿದ್ರಿಂದ ನಿನ್ನ ಮದುವೆ ವಿಷಯ ಈಗ ಈ ರೀತಿ ಆಗಿದೆ ಅಂತ ಹೇಳ್ತಿದ್ರೆ, ಹೌದು ಆ ಭಾರ್ಗವಿ ಬಂದಿದ್ರಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತ ರೀತು ಕೂಡ ಹೇಳ್ತಾಳೆ. ಹೌದು, ಎಲ್ಲರೂ ಕೂಡ ಸ್ವಾರ್ಥಿಗಳೇ. ಅರ್ಜುನ್ ತನ್ನ ಬದುಕನ್ನು ನೋಡ್ಕೊಂಡ, ತನ್ನ ಬದುಕನ್ನು ನೋಡಿಕೊಂಡು ಅವನು ಮದುವೆ ಆಗಿ ಭಾರ್ಗವಿನ ಕರ್ಕೊಂಡು ಬಂದ, ಈಗ ಅದರಿಂದ ನಿನಗೆ ತೊಂದರೆ ಆಗ್ತದ ಅಂತ ಹೇಳ್ತಿದ್ದಾರೆ. ಒಂದು ವಿಷಯ ಅರ್ಥ ಮಾಡ್ಕೋ ರೀತು, ನೀನು ಮದುವೆ ಆಗಬೇಕು ಅಂದರು, ನಿನ್ನ ಮದುವೆ ಮುರಿಬೇಕು ಅಂದರು ಅದು ಅರ್ಜುನಿಂದ ಮಾತ್ರನೇ ಸಾಧ್ಯ. ಇಲ್ಲಿ ಖಂಡಿತವಾಗ್ಲೂ ಅರ್ಜುನ್ ವಿಕ್ಕಿ ಜೊತೆ ನನ್ನ ಮದುವೆ ಮಾಡಿಸೋದಕ್ಕೆ ಒಪ್ಕೊಳ್ಳೋದಿಲ್ಲ, ಖಂಡಿತ ಅದಕ್ಕೆ ಅಪೋಸ್ ಮಾಡ್ತಾನೆ. ಬಟ್ ಇಲ್ಲಿ ಅರ್ಜುನೇ ನಿನ್ನ ಮದುವೆ ಮಾಡಿಸೋಕ್ಕೆ ಮುಂದಾದರೆ ಖಂಡಿತ ಯಾರೂ ಕೂಡ ಅಪೋಸ್ ಮಾಡೋದಿಲ್ಲ, ನಿನ್ನ ಮದುವೆ ವಿಕ್ಕಿ ಜೊತೆ ನಡೆಯುತ್ತೆ. ಹಾಗಾಗಿ ನೀನು ಅರ್ಜುನ್ ಜೊತೆ ಮಾತನಾಡಬೇಕಾಗತ್ತೆ. ಅರ್ಜುನ್ ಸಂಧ್ಯಾನೇ ತಂಗಿ ಅಂತ ಅಂದ್ಕೊಂಡು ಸಂಧ್ಯಾ ಮೇಲೆ ಪ್ರಾಣ ಬಿಡ್ತಿದ್ದ, ಅಂಥದ್ರಲ್ಲಿ ಸ್ವಂತ ತಂಗಿ ನೀನು, ನಿನ್ನನ್ನು ಸುಮ್ಮನೆ ಬಿಡ್ತಾನೆ ಅಂತ ಅಂದ್ಕೊಂಡಿದ್ಯಾ? ಖಂಡಿತ ಇಲ್ಲ.
ನಿಮ್ಮನ್ನ ಮತ್ತು ವಿಕ್ಕಿನ ಖಂಡಿತ ಅವನು ಮದುವೆ ಮಾಡಿಸ್ತಾನೆ, ಬಟ್ ಆ ರೀತಿ ನೀನು ಮಾಡಬೇಕಾಗತ್ತೆ, ಅಣ್ಣನ ಮನಸ್ಸನ್ನು ಓಲೈಸ್ಬೇಕಾಗತ್ತೆ ಅಂತ ಹೇಳಿ ಬೃಂದ ಅರ್ಜುನ್ಗೆ ತಿಳಿಸ್ತಾಳೆ. ಅರ್ಜುನ್ ಬಗ್ಗೆ ರೀತುಗೆ ತಿಳಿಸಿದಾಗ ರೀತು ಕೂಡ ಆಯಿತು ಸರಿ, ಅದಕ್ಕೆ ಖಂಡಿತವಾಗ್ಲೂ ಅಣ್ಣನ ಜೊತೆ ಮಾತಾಡ್ತೀನಿ ಅಂತ ಹೇಳ್ತಾಳೆ. ಅದೇ ರೀತಿಯಾಗಿ ಇಲ್ಲಿ ರೀತು ಕೂಡ ಅರ್ಜುನ ಹೊರಗಡೆ ಕರ್ಕೊಂಡು ಬಂದಿದ್ದಾಳೆ. ಹೊರಗಡೆ ಕರ್ಕೊಂಡು ಬಂದಂತಹ ರೀತು ಅರ್ಜುನ್ ಹತ್ರ, ಅಣ್ಣ ನಾನು ವಿಕ್ಕಿನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದೀನಿ, ಬಟ್ ಅಪ್ಪ ಅಮ್ಮ ಮದುವೆಗೆ ಒಪ್ಕೋತಾ ಇಲ್ಲ, ಪ್ಲೀಸ್ ನೀನೇನಾದರೂ ಮಾಡು, ನನ್ನ ವಿಕ್ಕಿನ ಬಂದ್ ಮಾಡು ಅಂದಾಗ ಏನು ಮಾತಾಡ್ತಿದ್ಯಾ ರೀತು ನೀನು, ವಿಕ್ಕಿ ಜೊತೆ ನೀನು ಮದುವೆ ಮಾಡಿಸೋದಾ, ಅವ್ನು ಎಂಥವನು ಅಂತ ಗೊತ್ತಿದ್ದು ನೀನು ಮದುವೆನ ಅವನ ಜೊತೆ ಮಾಡಿಸ್ತೀನಿ ಅಂತ ಅಂದ್ಕೊಂಡಿದ್ಯಾ, ಯಾವುದೇ ಕಾರಣಕ್ಕೂ ಇಲ್ಲ, ಅವನೊಬ್ಬ ಕ್ರಿಮಿನಲ್ಲು, ಕ್ರಿಮಿನಲ್ ಜೊತೆ ನೀನು ಮದುವೆ ಮಾಡಿಸಿ ನನ್ನ ತಂಗಿ ಬಾಳನ್ನ ನಾನೇ ಹಳ್ಳಕ್ಕೆ ಬೀಳಿಸೋದಿಲ್ಲ ಅಂದಾಗ ಏನಣ್ಣ ಮಾತಾಡ್ತಿದ್ಯಾ, ಇದೆಲ್ಲ ಆಗಿದೆ ನಿನ್ನ ಹೆಂಡತಿ ಭಾರ್ಗವಿಯಿಂದ, ಭಾರ್ಗವಿ ಇಲ್ದಿರ್ತಕ್ಕಂಥ ವಿಕ್ಕಿ ಮೇಲೆ ಆಪಾದನೆ ಹಾಕಿದ್ರಿಂದ ಇಷ್ಟೆಲ್ಲ ನಡೀತದ ಅಂತ ಹೇಳಿದಾಗ ನನ್ನ ಹೆಂಡ್ತಿನ ಇಲ್ಲಿಗೆ ತರಬೇಡ ಅಂತ ಹೇಳ್ತಾರೆ. ಯಾಕೆ ತರಬಾರ್ದಣ್ಣ, ನೀನು ಮಾತ್ರ ಭಾರ್ಗವಿನ ಪ್ರೀತಿ ಮಾಡಿ ಮದುವೆ ಆಗಿ ಕರ್ಕೊಂಡು ಬರ್ಬೋದು, ನಾನು ಮಾತ್ರ ಆಗೋದಿಲ್ವಾ ಅಂದಾಗ ಭಾರ್ಗವಿ ಅವರೇ ಬೇರೆ ವಿಕ್ಕಿನೇ ಬೇರೆ, ಇಬ್ಬರೂ ಒಂದೇ ತಕ್ಕಡಿಗೆ ಹಾಕಿ ತೂಕಬೇಡ ರೀತು ಅಂತ ಹೇಳ್ತಿದ್ದಾರೆ. ನೋಡು ಅಣ್ಣ, ಪ್ರೀತಿ ಬಿಟ್ಟು ಬದುಕೋದು ಎಷ್ಟು ಕಷ್ಟ ಅಂತ ನಿನಗೂ ಕೂಡ ಗೊತ್ತದೆ, ಯಾಕಂದರೆ ನೀನು ಕೂಡ ಪ್ರೀತಿ ಮಾಡಿದ್ಯಾ, ಪ್ಲೀಸ್ ದಯವಿಟ್ಟು ನನ್ನ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊ ಅಂದಾಗ ಪ್ರೀತಿ ಮಾಡಿದ್ದೀವಿ ನಾನಿಲ್ಲ ಅಂತ ಹೇಳ್ತಿಲ್ಲ ರೀತು, ಹಾಗಂದ ಮಾತ್ರಕ್ಕೆ ಚಿನ್ನದ ಸೂಜಿ ಅಂತ ಕಣ್ಚುಚ್ಕೊಳಕ್ಕಾಗತ್ತಾ, ದಯವಿಟ್ಟು ಅರ್ಥ ಮಾಡ್ಕೋ ರೀತು ಅಂತ ಹೇಳ್ತಿದ್ದಾನೆ ಇಲ್ಲಿ ಅರ್ಜುನ್ ಕೂಡ. ಬಟ್ ಇಲ್ಲಿ ರೀತು ಮಾತ್ರ ನಿಜವಾಗ್ಲೂ ಅಣ್ಣ ನೀನು ನನ್ನ ಮದುವೆ ಮಾಡಿಸ್ಲೇಬೇಕಾಗುತ್ತೆ, ಯಾಕಂದರೆ ವಿಕ್ಕಿಗೆ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ಹೇಳ್ಬಿಡ್ತಾಳೆ. ಈ ಒಂದು ವಿಷಯ ಕೇಳ್ತಿದ್ದಾಗೆ ಅರ್ಜುನ್ ಕೆಂಡಾಮಂಡಲ ಆಗ್ಬಿಡ್ತಾರೆ, ರೀತು ಮೇಲೆ ಕೈ ಮಾಡೋಕ್ಕೆ ಮುಂದಾಗ್ಬಿಡ್ತಾರೆ. ಏನು ಮಾತಾಡ್ತಿದ್ಯಾ ನೀನು, ನಿಜವಾಗ್ಲೂ ಹೇಳ್ತಿದ್ಯಾ ಅಂದಾಗ ಹೌದು ಅಣ್ಣ, ಖಂಡಿತವಾಗ್ಲೂ ನಾನು ಬದುಕಿರುವುದಿಲ್ಲ ಮದುವೆ ಆಗದೇ ಇದ್ರೆ ಅಂದಾಗ ನೋಡು ನಿನ್ನ ಅಣ್ಣಾಗಿ ನಾನು ನಿನಗೆ ಮಾತು ಕೊಡ್ತಾ ಇದ್ದೀನಿ, ಖಂಡಿತವಾಗ್ಲೂ ನಿನ್ನ ಬದುಕನ್ನು ನಾನು ಸರಿಪಡಿಸ್ತೀನಿ, ವಿಕ್ಕಿ ಜೊತೆ ನಾನು ನಿನ್ನ ಮದುವೆ ಮಾಡಿಸ್ತೀನಿ, ಚಿಕ್ಕಪ್ಪ ಚಿಕ್ಕಿನ ಒಪ್ಸೋದು ನನ್ನ ಜವಾಬ್ದಾರಿ ಅಂತ ಹೇಳ್ತಾರೆ. ಈ ಕಡೆ ರುದ್ರ ಅವರು ಅವ್ರ ಗಂಡನ ಹತ್ರ ಹೋಗುತ್ತೆ, ರೀತು ರೂಮಲ್ಲಿ ದುಡ್ಡು ಸಿಕ್ಕಿತ್ತು, ಎಷ್ಟು ದುಡ್ಡು ಗೊತ್ತಾ ಕೇಳಿದ್ರೆ ಫ್ರೆಂಡ್ ಒಂದು ಅಂತ ಹೇಳಿದ್ಲು. ಖಂಡಿತವಾಗ್ಲೂ ನನಗೆ ಅವಳ ಮಾತಿನ ಮೇಲೆ ನಂಬಿಕೆ ಬರ್ತಿಲ್ಲ, ನಡೀರಿ ಅವಳನ್ನೇ ಹೋಗಿ ಪ್ರಶ್ನೆ ಮಾಡೋಣ ಅಂತ ರೂಮಿಗೆ ಹೋದರೆ ಅಲ್ಲಿ ರೀತುನೂ ಇಲ್ಲ, ಅವಳ ದುಡ್ಡು ಕೂಡ ಇಲ್ಲ. ಈ ಕಡೆ ಭಾರ್ಗವಿ GP ಪಾಟೀಲ್ಗೆ ಹೇಳಿ ಮಾರ್ಕೆಟ್ಗೆ ಹೋಗ್ತಿದ್ದಾಳೆ. ಮನೆ ಹೆಣ್ಮಕ್ಳು ಈ ರೀತಿ ಹೊರಗಡೆ ಹೋಗಿ ಮಾರ್ಕೆಟ್ಗೆ ಹೋಗಿ ಎಲ್ಲ ತೊಗೊಂಡು ಬರೋದು ಒಳ್ಳೇದು ಅಂತ ಹೇಳ್ತಾರೆ. ಈ ಕಡೆ ಬೃಂದ ನಾನು ಹೋಗ್ತೀನಿ ಮಾವ ಅಂತ ಹೇಳಿ ಕಣ್ಸನ್ನೆ ಮಾಡಿದಾಗ ಸರಿ ಆಯಿತು ಅಕ್ಕ ತಂಗಿರು ಹೋಗಿ ಮಾತಾಡಿಕೊಂಡು ಕಷ್ಟ ಸುಖನ ತರಕಾರಿ ತೊಗೊಂಡು ಬನ್ನಿ ಅಂತ ಕಳಿಸ್ತಾರೆ. ಈ ಕಡೆ ಬೃಂದ ಮಾವ ನೀವೇನು ಯೋಚನೆ ಮಾಡಬೇಡಿ, ಅವಳು ಮಾರ್ಕೆಟ್ ಬಿಟ್ಟು ಬೇರೆ ಕಡೆ ಹೋಗ್ತಿರುವ ಹಾಗೆ ನಾನು ನೋಡ್ಕೋತೀನಿ ಅಂತ ಹೇಳಿ ಹೋಗ್ತಾಳೆ. ಇತ್ತ ಕಡೆ ಭಾರ್ಗವಿ ಹೋಗ್ತಿರೋದೇ ರೀತು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಆಲ್ರೆಡಿ ಪ್ರತಾಪ್ ಅವರು ಅಲ್ಲಿದ್ದಾರೆ. ಈ ಕಡೆ ರೀತು ಕೂಡ ಮಾರ್ಕೆಟ್ ಹತ್ರ ಹೋಗಿದ್ದಾಳೆ. ಮಾರ್ಕೆಟ್ ಹತ್ರ ಹೋಗಿದ್ದೆ ರೌಡಿಗೆ ದುಡ್ಡು ಕೊಡೋಕೆ ಅಂತ ಹೋಗಿ ಕಾಲ್ ಮಾಡಿದಾಗ ರೌಡಿ ಅಲ್ಲಿ ದುಡ್ಡಿಟ್ಟು ಹೋಗು ಅಂತಾರೆ. ಈ ಕಡೆ ರೀತು ಕೂಡ ದುಡ್ಡಿಟ್ಟು ಹೋಗ್ತಿದ್ದಾಗ ರೌಡಿ ಆ ದುಡ್ಡನ್ನು ಹೋಗಿ ತಗೋತಾರೆ. ಇದೆಲ್ಲವನ್ನು ಕೂಡ ಪ್ರತಾಪ್ ಇನ್ಸ್ಪೆಕ್ಟರ್ ಅಬ್ಸರ್ವ್ ಮಾಡಿದ್ದೆ ಭಾರ್ಗವಿಗೆ ಕಾಲ್ ಮಾಡ್ತಿದ್ದಾರೆ. ಈ ಕಡೆ ಅಕ್ಕ ತಂಗಿರು ತರಕಾರಿ ತಗೋಬೇಕಿದ್ರೆ ಭಾರ್ಗವಿಗೆ ಕಾಲ್ ಬರುತ್ತೆ. ಭಾರ್ಗವಿಗೆ ಕಾಲ್ ಮಾಡಿದ್ದೆ ರೀತು ಇಲ್ಲಿ ಏನೋ ಬ್ಯಾಗ್ ತಂದಿದ್ಲು, ಅದನ್ನು ರೌಡಿ ಎತ್ಕೊಂಡು ಹೋದ, ಈ ಕಡೆನೇ ಮಾರ್ಕೆಟ್ ಕಡೆ ಬರ್ತಿದ್ದಾನೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾರ್ಗವಿ ಬೃಂದಾನಾಗೆ ಚೊಳ್ಳೆ ಹಣ್ಣನ್ನು ತಿನ್ಸಿದ್ದೆ ಆ ರೌಡಿನ ಚೇಸ್ ಮಾಡೋಕ್ಕೆ ಮುಂದಾಗ್ತಿದ್ದಾಳೆ. ಇತ್ತ ಕಡೆ ವಿಕ್ಕಿ ಹತ್ರ ಶಕ್ತಿ ಪ್ರಸಾದ್ ಬಂದಿದ್ದೆ, ನೋಡು ವಿಕ್ಕಿ, ಇದೇ ಊಟ ನಿನಗೆ ಕೊನೆ ಮನೆ ಊಟ ಆಗಬಾರ್ದು ಅಂದರೆ, ಜೈಲೂಟಕ್ಕೆ ನೀನು ಫಿಕ್ಸ್ ಆಗಬಾರ್ದು ಅಂದರೆ ಸತ್ಯ ಹೇಳ್ಬಿಡು, ನಿನ್ನನ್ನು ನಾನು ಕಾಪಾಡ್ಕೋತೀನಿ. ಸಂಧ್ಯಾ ಸಾವಿಲ್ಲಿ ನೀನು ಯಾವುದೇ ರೀತಿ ಪಾತ್ರ ವಹಿಸಿಲ್ವಾ ಅಂತ ಕೇಳ್ತಿದ್ರೆ, ಇಲ್ಲಪ್ಪ ದಯವಿಟ್ಟು ಅರ್ಥ ಮಾಡಿಕೊಡಿ, ನಿಮಗಾಗಲಿ ನನಗಾಗಲಿ ಕೇಸಲ್ಲಿ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತ ಹೇಳ್ತಾರೆ. ನೋಡು, ಆಮೇಲೆ ನೀನು ರೀತುನೂ ಕೂಡ ಮದುವೆ ಆಗೋಕ್ಕಾಗೋದಿಲ್ಲ ಅಂದಾಗ ರೀತುನ ಮದುವೆ ಆಗೋಕ್ಕಾಗಲ್ವ, ರೀತುನ ನನ್ನನ್ನು ಬಿಟ್ಟು ಬೇರೆ ಯಾರು ಮದುವೆ ಆಗದೆ ಇರೋಕ್ಕಾಗಲ್ಲ ಅಪ್ಪ ಅಂತ ವಿಕ್ಕಿ ಹೇಳ್ತಿದ್ದಾರೆ. ಹಾಗಿದ್ರೆ ವಿಕ್ಕಿ ಹೇಳಿದ್ದು ಯಾವ ಅರ್ಥದಲ್ಲಿ? ಒಂದು ಅವಳು ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ. ಹಾಗಿದ್ರೆ ನಿಜವಾಗ್ಲೂ ರೀತು ಪ್ರೆಗ್ನೆಂಟ್ ಆಗಿದ್ದಾಳ ಅಥವಾ ಇಲ್ಲಿ ರೀತುನೇ ಸಂಧ್ಯಾನ ಸಾಯಿಸುತ್ತಾಳೆ ಅನ್ನೋ ವಿಷಯ ನನಗೆ ಗೊತ್ತಿರೋದ್ರಿಂದ ಇದರಲ್ಲಿ ನಾವು ಯಾವುದೇ ಕಾರಣಕ್ಕೂ ಲಾಕ್ ಆಗೋದಿಲ್ಲ ಅನ್ನೋ ಅರ್ಥದಲ್ಲಿ ವಿಕ್ಕಿ ಮಾತನಾಡ್ತಿದ್ದಾನೆ. ಖಂಡಿತ ಕೂಡ ಅರಿವಿಗೆ ಬರ್ತಾ ಇಲ್ಲ. ಕೊನೆಗೂ ಇಲ್ಲಿ ಭಾರ್ಗವಿ ಮತ್ತು ಇನ್ಸ್ಪೆಕ್ಟರ್ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ರೌಡಿನ ಹಿಡಿದು ಮಟ್ಟ ಹಾಕೋದ್ರಲ್ಲಿ ಯಶಸ್ವಿ ಆಗ್ತಿದ್ದಾರೆ. ಯಶಸ್ವಿ ಆದರೆ ಖಂಡಿತವಾಗ್ಲೂ ಅವನಿಂದ ರೀತು ಹೆಸರು ಬಾಯ್ ಬಿಟ್ಟರೆ ಖಂಡಿತವಾಗ್ಲೂ ಇಲ್ಲಿ ಭಾರ್ಗವಿ ಇನ್ಸ್ಪೆಕ್ಟರ್ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಸಂಧ್ಯಾ ಕೇಸಲ್ಲಿ ರೀತುವನ್ನು ಅರೆಸ್ಟ್ ಮಾಡೋದಂತೂ ಗ್ಯಾರಂಟಿ. ಆದರೆ ಇಲ್ಲಿ ಅರ್ಜುನ್ ಯಾವುದೇ ಕಾರಣಕ್ಕೂ ಭಾರ್ಗವಿಗೆ ಸಾಥ್ ಕೊಡೋಕೆ ರೆಡಿ ಇಲ್ಲ. Because ಇಲ್ಲಿ ರೀತು ಪ್ರೆಗ್ನೆಂಟ್ ಆಗಿರೋದ್ರಿಂದ ವಿಕ್ಕಿ ಜೊತೆನೇ ರೀತು ಮದುವೆ ಆಗಬೇಕು ಅಂತ ಪಟ್ಟು ಹಿಡಿದು ಕೂತಿದ್ದಾರೆ. ಇಲ್ಲಿ ಭಾರ್ಗವಿ ಅಪೋಸ್ ಮಾಡಿದ್ರು ಅರ್ಜುನ್ ಸಾಥ್ ರೀತುಗೆ ಇದೆ. ಆದರೆ ಈ ಒಂದು ವಿಷಯದಿಂದ ಅರ್ಜುನ್ ಮತ್ತು ಭಾರ್ಗವಿ ನಡುವೆ ದೊಡ್ಡ ಕಂದಕಾನೆ ಸೃಷ್ಟಿಯಾಗುವ ಚಾನ್ಸಸ್ ಇದೆ. ಇಲ್ಲಿ ವಿಕ್ಕಿ ರೀತು ಮದುವೆ ಏನೋ ಫಿಕ್ಸ್ ಆಗ್ಬೋದು, ಬಟ್ ಮದುವೆ ದಿನ ಖಂಡಿತವಾಗ್ಲಿ ರೀತು ಅರೆಸ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಹಾಗಿದ್ರೆ ಏನು ಆಗಬಹುದು? ಇಲ್ಲಿ ಅರ್ಜುನ್ ಏನು ಮಾಡ್ಬೋದು? ಖಂಡಿತವಾಗ್ಲೂ ಭಾರ್ಗವಿ ವಿರುದ್ಧನೇ ಅರ್ಜುನ್ ನಿಂತು ರೀತುನ ಕಾಪಾಡ್ಕೋತಾರ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಜೊತೆಗೆ ಇತ್ತ ಕಡೆ JP ಹಾಗೆ ಭಾರ್ಗವಿ ಜೊತೆ ಮತ್ತಷ್ಟು ಹೋರಾಟ ಜಾಸ್ತಿ ಆಗ್ತದೆ. ಮಾವನ ವಿರುದ್ಧನೇ ಭಾರ್ಗವಿ ಸಿಡಿದೇಳ್ತಿದ್ದಾಳೆ.